ವಿಧವೆ ಸ್ತ್ರೀಯ ಕತೆ ಧ್ಯಾನವಿಟ್ಟು ಕೇಳಿ, ನಿಮ್ಮ ಭಾಗ್ಯವೇ ಬದಲಾಗುವುದು. ಜೈ ಶ್ರೀಕೃಷ್ಣ. ಹೊಸಬೆಳಕು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋವನ್ನು ಧ್ಯಾನವಿಟ್ಟು ಕೇಳಿ. ಇದು ತುಂಬ ಜ್ಞಾನವರ್ಧಕ ಹಾಗೂ ನೋವು ಭರಿತ ಕಥೆಯಾಗಿದೆ. ಇದು ಒಂದು ವಿಧವೆ ಸ್ತ್ರೀಯ ಜೀವನದ ಕಥೆಯಾಗಿದೆ. ಇದನ್ನು ಕೇಳಿ ಒಳ್ಳೆಯ ಪಾಠವನ್ನು ಕಲಿಯಬಹುದು. ವೀಕ್ಷಕರೇ, ಬಲ್ಲವರು ಹೇಳಿದ್ದಾರೆ, ಈ ಪ್ರಪಂಚದಲ್ಲಿ ಸುಖದ ಜೊತೆಗೆ ಹಲವಾರು ಜನರಿರುತ್ತಾರೆ, ಆದರೆ ದುಃಖದ ಜೊತೆಗೆ ಯಾರೂ ಇರುವುದಿಲ್ಲ. ನೀವು ಕೊನೆಯವರೆಗೂ ಈ ವಿಡಿಯೋವನ್ನು ಆಲಿಸಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಅವಶ್ಯವಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ, ಈ ಕಥೆಯನ್ನು ಪ್ರಾರಂಭ ಮಾಡೋಣ. ವೀಕ್ಷಕರೇ, ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಪಾರು ಎಂಬ ಹೆಸರಿನ ವಿಧವೆ ವಾಸವಿದ್ದಳು. ಆ ವಿಧವೆಯು ತುಂಬ ದುಃಖಿತಳಾಗಿದ್ದಳು. ಮದುವೆಯಾದ ನಂತರ ಅವಳ ಗಂಡನು ಈ ಪ್ರಪಂಚವನ್ನು ಬಿಟ್ಟು ಹೊರಟು ಹೋಗಿದ್ದನು. ಅವಳಿಗೆ ಒಂದು ಮಗು ಕೂಡ ಇತ್ತು. ಪತಿ ಇರದ ಕಾರಣ ಅವಳ ಜೀವನ ನರಕವಾಗಿ ಬದಲಾಗಿತ್ತು. ಅವಳಿಗೆ ಎರಡು ಹೊತ್ತಿನ ಊಟಕ್ಕೂ ಕೂಡ ಕೊರತೆ ಉಂಟಾಗಿತ್ತು. ಅವಳ ಆಸ್ತಿಪಾಸ್ತಿಯನ್ನು ಕೂಡ ನೆರೆಹೊರೆಯವರು ವಶಕ್ಕೆ ತೆಗೆದುಕೊಂಡಿದ್ದರು. ಪಾಪ, ಅವಳಾದರೂ ಏನು ಮಾಡಲು ಸಾಧ್ಯ? ಏಕೆಂದರೆ ಅವಳು ಈ ಪ್ರಪಂಚದಲ್ಲಿ ಒಬ್ಬಂಟಿಯಾಗಿದ್ದಳು. ಯಾರೂ ಕೂಡ ಅವಳಿಗೆ ಜೊತೆಯಾಗಿ ನಿಲ್ಲಲಿಲ್ಲ. ಅವಳು ಯೋಚಿಸುತ್ತಿದ್ದಳು, ಮುಂದೆ ಏನಾಗಬಹುದು? ನನ್ನ ಹಾಗೂ ನನ್ನ ಮಗುವಿನ ಜೀವನ ಹೇಗೆ ನಡೆಸುವುದು? ಏಕೆಂದರೆ ನನ್ನ ಹಣೆಬರಹ ಹಾಗೂ ನನ್ನ ಅದೃಷ್ಟ ಇವೆರಡೂ ನನಗೆ ಕೈಕೊಟ್ಟಿದ್ದವು. ಬಲ್ಲವರು ಹೇಳಿದ್ದಾರೆ, ಈ ಪ್ರಪಂಚದಲ್ಲಿ ಒಬ್ಬಳು ಅಸಹಾಯಕ ಮಹಿಳೆಯ ಜೊತೆಯಾಗಿ ಅವಳ ಗಂಡ ಮಾತ್ರ ಆಸರೆಯಾಗಲು ಸಾಧ್ಯ. ಅವನೇ ಹೊರಟು ಹೋದರೆ ಗಂಡನಿಲ್ಲದ ಬಾಳು ನರಕಕ್ಕೆ ಸಮಾನ. ಈ ಪ್ರಪಂಚದಲ್ಲಿ ಅಂತಹ ಮಹಿಳೆಗೆ ಬೆಲೆ ಇರುವುದಿಲ್ಲ, ಅಥವಾ ಮರ್ಯಾದೆಯಾಗಲಿ, ಗೌರವ ಆದರಗಳಾಗಲಿ, ಸುಖವಾಗಲಿ ಇರುವುದಿಲ್ಲ. ಎಲ್ಲವೂ ಹೊರಟು ಹೋಗುತ್ತದೆ. ಅವಳ ಸ್ಥಿತಿ ಹೇಗಿರುತ್ತದೆ ಎಂದರೆ ಜೀವ ಇಲ್ಲದ ಶರೀರದಂತೆ, ದಡವಿಲ್ಲದ ನದಿಯಂತೆ ಅವಳ ಬಾಳಾಗಿರುತ್ತದೆ. ಅದೇ ರೀತಿಯಲ್ಲಿ ಈ ಪ್ರಪಂಚದಲ್ಲಿ ಪತಿ ಇಲ್ಲದ ಒಬ್ಬಳು ವಿಧವೆಗೆ ಯಾವುದೇ ಮಹತ್ವ ಇರುವುದಿಲ್ಲ. ವೀಕ್ಷಕರೇ, ಈ ಪಾರು ಎಂಬ ವಿಧವೆಯು ತನ್ನ ಜೀವನದಲ್ಲಿ ಯಾವುದೇ ಸೋಲನ್ನು ಒಪ್ಪಿಕೊಳ್ಳಲಿಲ್ಲ. ಅವಳು ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡು ಒಂದು ಅದ್ಭುತವಾದ ಜೀವನವನ್ನು ನಡೆಸಲು ತಯಾರಾದಳು. ತನ್ನ ಮಗನಿಗೆ ಅವಳು ಭಾಗ್ಯ ಸಿಂಗ್ ಎಂದು ಹೆಸರಿಟ್ಟಳು. ಏಕೆಂದರೆ ತನ್ನ ಭಾಗ್ಯವಂತೂ ಸರಿಯಿಲ್ಲ, ಅದಕ್ಕಾಗಿ ನನ್ನ ಮಗನ ಭಾಗ್ಯವಾದರೂ ತೆರೆದೀತು ಎಂದು ಅವಳು ತನ್ನ ಪುತ್ರನ ಹೆಸರನ್ನು ಭಾಗ್ಯ ಸಿಂಗ್ ಎಂದು ಇಟ್ಟಳು. ಮತ್ತು ತಾನು ಬೇರೆಯವರ ಮನೆಯಲ್ಲಿ ಕೂಲಿ ಕೆಲಸ ಮಾಡಲು ಶುರು ಮಾಡಿದಳು. ಪಾತ್ರೆ ತೊಳೆಯುವುದು, ಕಸ ಗುಡಿಸುವುದು ಮುಂತಾದ ಕೆಲಸವನ್ನು ಮಾಡುತ್ತಾ ತನ್ನ ಮಗನ ಪಾಲನೆ ಪೋಷಣೆಯನ್ನು ಮಾಡತೊಡಗಿದಳು. ಈ ರೀತಿ ಅವಳ ಮಗು ದೊಡ್ಡದಾಗುತ್ತಾ ಬಂದಿತ್ತು. ಹಳ್ಳಿಯ ಶ್ರೀಮಂತ ಮಕ್ಕಳ ಜೊತೆ ಆಟ ಆಡಲು ಶುರು ಮಾಡಿದನು. ಅವರೆಲ್ಲ ಇವನ ಮಿತ್ರರಾದರು. ಒಂದು ದಿನ ಹುಡುಗನು ತನ್ನ ತಾಯಿಯಲ್ಲಿ ಕೇಳಿದನು, ಅಮ್ಮ, ನನ್ನ ಎಲ್ಲ ಮಿತ್ರರು ತುಂಬ ಶ್ರೀಮಂತರಾಗಿದ್ದಾರೆ. ಅವರ ಮನೆಯಲ್ಲಿ ಹಣಕ್ಕೆ ಯಾವುದೇ ಕೊರತೆ ಇಲ್ಲ. ಎಲ್ಲರೂ ಧನಿಕರಾಗಿದ್ದಾರೆ. ಆದರೆ ನಾನು ಏಕೆ ಬಡವನಾಗಿದ್ದೇನೆ? ನಾವು ಎಷ್ಟು ಬಡವರಾಗಿದ್ದೇವೆ ಎಂದರೆ ನನಗೆ ಹಾಗೂ ನಿಮಗೆ ತಿನ್ನಲು ಒಪ್ಪತ್ತಿನ ಊಟವೂ ಕೂಡ ಸಿಗುವುದಿಲ್ಲ. ನನಗೆ ಭಗವಂತನು ಹೀಗೇಕೆ ಅನ್ಯಾಯ ಮಾಡಿದ್ದಾನೆ? ನನ್ನ ಜೀವನ ಹೀಗೇಕಿದೆ ಅಮ್ಮ? ತನ್ನ ಮಗನ ಮಾತನ್ನು ಕೇಳಿ ಅಮ್ಮ ಅವನಿಗೆ ತಿಳಿ ಹೇಳಿದಳು, ಹೇ ಪುತ್ರನೇ, ನನ್ನ ಹಾಗೂ ನಿನ್ನ ಅದೃಷ್ಟವೇ ನಮ್ಮನ್ನು ಬಿಟ್ಟು ಹೊರಟು ಹೋಗಿದೆ ಮತ್ತು ಅದೃಷ್ಟವು ನಮಗೆ ಈಗ ಜೊತೆಯಾಗಿ ನಿಲ್ಲುತ್ತಿಲ್ಲ. ಆದ್ದರಿಂದ ಈ ಭಯಾನಕ ದುಃಖ ಹಾಗೂ ಬಡತನವನ್ನು ನಾವು ಎದುರಿಸಬೇಕಾಗಿದೆ. ನೀನೇನು ಚಿಂತೆ ಮಾಡಬೇಡ.
ಭಗವಂತನು ಮಾಡುವುದೆಲ್ಲವೂ ಒಳ್ಳೆಯದಕ್ಕಾಗಿಯೇ ಮಾಡುತ್ತಾನೆ. ಆಗ ವಿಧವೆಯ ಪುತ್ರನು ಹೇಳಿದನು, ಅಮ್ಮ, ನನಗೊಂದು ಮಾತು ಹೇಳು. ಭಗವಂತನು ನಮ್ಮ ಜೀವನವನ್ನು ಹೀಗೇಕೆ ರೂಪಿಸಿದನು? ನನ್ನ ಅದೃಷ್ಟವನ್ನು, ನನ್ನ ಭಾಗ್ಯವನ್ನು ಏಕೆ ಕಸಿದುಕೊಂಡನು? ಆ ರೀತಿ ಏನಾಯಿತು? ಆ ಭಗವಂತ ಎಲ್ಲಿ ಸಿಗುತ್ತಾನೆ? ನಾನು ಅವಶ್ಯವಾಗಿ ಆ ಭಗವಂತನಲ್ಲಿ ಹೋಗಿ ಕೇಳುತ್ತೇನೆ. ನನ್ನ ಅದೃಷ್ಟ ಎಲ್ಲಿ ಹೊರಟು ಹೋಗಿದೆ? ನನಗೆ ಇಷ್ಟೊಂದು ಬಡತನವನ್ನು ನೀನು ಏಕೆ ನೀಡಿದೆ? ನಮಗೆ ಎರಡು ಹೊತ್ತಿನ ಊಟವೂ ಕೂಡ ದೊರೆಯುವುದು ಕಷ್ಟವಾಗಿ ಹೋಗಿದೆ ಎಂದು. ಆಗ ಅಮ್ಮ ಹೇಳಿದಳು, ಮಗ, ಭಗವಂತನು ಎಲ್ಲ ಜಾಗಗಳಲ್ಲೂ ಇದ್ದಾನೆ. ಅವನು ಇಲ್ಲದ ಜಾಗವೇ ಇಲ್ಲ. ಆದರೆ ಭಾಗ್ಯಸಿಂಗ್ ಹೇಳಿದನು, ಇಲ್ಲ ಅಮ್ಮ, ನೀನು ನನಗೆ ಒಮ್ಮೆ ಹೇಳು, ಭಗವಂತ ಎಲ್ಲಿ ಸಿಗುತ್ತಾನೆ? ಆಗ ಅಮ್ಮ ಹೇಳಿದಳು, ಹೋಗು, ಭಗವಂತ ಕಾಡಿನಲ್ಲಿ ಸಿಗುತ್ತಾನೆ. ವೀಕ್ಷಕರೇ, ಭಾಗ್ಯಸಿಂಗ್ ಮನೆಯಿಂದ ಹೊರಟು ಕಾಡಿಗೆ ಬಂದು ತಲುಪಿದನು ಮತ್ತು ಭಗವಂತನನ್ನು ಹುಡುಕತೊಡಗಿದನು. ಮುಂಜಾನೆಯಿಂದ ಸಂಜೆಯಾಗತೊಡಗಿತು. ಆದರೂ ಭಾಗ್ಯಸಿಂಗ್ನಿಗೆ ಭಗವಂತನ ನೆರಳು ಕೂಡ ಕಾಣಿಸಲಿಲ್ಲ. ಸಂಜೆಯಾಗುವುದರಲ್ಲಿತ್ತು. ಅವನ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ನಂತರ ಅವನು ಸುಸ್ತಾಗಿ ಪ್ರಜ್ಞೆ ತಪ್ಪಿ ಕಾಡಿನಲ್ಲಿ ಬಿದ್ದನು. ಈ ಕಡೆ ವೈಕುಂಠದಲ್ಲಿ ಭಗವಂತ ವಿಷ್ಣು ಹಾಗೂ ಲಕ್ಷ್ಮಿ ಸಂಚಾರ ಮಾಡುವುದಕ್ಕಾಗಿ ಹೊರಟು ಬಂದರು. ಅದೇ ಕಾಡಿನಿಂದ ಅವರು ಹಾದು ಹೋಗುತ್ತಿದ್ದರು. ಆಗ ಲಕ್ಷ್ಮಿಯ ದೃಷ್ಟಿ ಭಾಗ್ಯಸಿಂಗ್ನ ಮೇಲೆ ಬಿತ್ತು. ಅವನು ಪ್ರಜ್ಞೆ ತಪ್ಪಿ ಬಿದ್ದಿದ್ದನು ಮತ್ತು ಲಕ್ಷ್ಮಿ ಹೇಳಿದಳು, ಓ ಪ್ರಭು, ಅಲ್ಲಿ ನೋಡು, ಅಲ್ಲಿ ಬಿದ್ದಿರುವ ಬಾಲಕ ಯಾರು? ವೇಷ ಬದಲಾಯಿಸಿಕೊಂಡು ಆ ಮಗುವಿನ ಬಳಿ ಬಂದಳು. ಅವನನ್ನು ಎಬ್ಬಿಸಿದಳು ಮತ್ತು ಕೇಳಿದಳು, ಯಾರು ನೀನು? ನಿನ್ನ ಹೆಸರೇನು? ಎಲ್ಲಿಂದ ಬಂದಿದ್ದೀಯಾ? ನೀನು ಏನು ಕೆಲಸ ಮಾಡುತ್ತೀಯಾ? ಆಗ ಭಾಗ್ಯಸಿಂಗ್ ಹೇಳಿದನು, ನನ್ನ ಹೆಸರು ಭಾಗ್ಯಸಿಂಗ್ ಎಂದನು. ಆಗ ಲಕ್ಷ್ಮಿ ಕೇಳಿದಳು, ಎಲ್ಲಿಗೆ ಹೋಗುತ್ತಿದ್ದೀಯಾ? ಭಗವಂತನನ್ನು ಭೇಟಿಯಾಗಲು ಹೋಗುತ್ತಿದ್ದೇನೆ ಎಂದು ಉತ್ತರ ನೀಡಿದನು. ಏಕೆ ಎಂದಾಗ ಭಾಗ್ಯಸಿಂಗ್ ಹೇಳಿದನು, ಓ ಮಹಾತ್ಮರೇ, ನಾನು ಭಗವಂತನಲ್ಲಿ ನಮಗೆ ನೀನು ಇಷ್ಟೊಂದು ಬಡತನವನ್ನು ಏಕೆ ನೀಡಿದೆ? ನಮಗೆ ಎರಡು ಹೊತ್ತಿನ ಊಟ ಕೂಡ ದೊರೆಯುವುದು ಕಷ್ಟಕರವಾಗಿದೆ. ಇಂತಹ ಭಯಾನಕ ಬಡತನವನ್ನು ನಮಗೇಕೆ ನೀಡಿದೆ ಎಂದು ಕೇಳುತ್ತೇನೆ. ಆಗ ಭಗವಂತ ಹೇಳಿದನು, ಇದು ನಿನ್ನ ಭಾಗ್ಯದಲ್ಲಿ ಬರೆದಿಲ್ಲ ಎಂದ ಮೇಲೆ ಶ್ರೀಮಂತಿಕೆ ನಿನಗೆ ಹೇಗೆ ಸಿಗುತ್ತದೆ? ನೀನು ಮನೆಗೆ ಹೊರಟು ಹೋಗು. ಆದರೆ ಭಾಗ್ಯಸಿಂಗ್ ಮಾತ್ರ ಮನೆಗೆ ಹೋಗಲಿಲ್ಲ. ಭಾಗ್ಯಸಿಂಗ್ ಹೇಳಿದನು, ನಾನು ಎಲ್ಲಿಯವರೆಗೆ ಭಗವಂತನನ್ನು ಭೇಟಿಯಾಗುವುದಿಲ್ಲವೋ ಅಲ್ಲಿಯವರೆಗೂ ನಾನು ಮನೆಗೆ ಮರಳುವುದಿಲ್ಲ. ಆಗ ಹುಡುಗನ ಮಾತು ಕೇಳಿ ಲಕ್ಷ್ಮೀ ಮಾತೆಗೆ ಅವನ ಮೇಲೆ ದಯೆ ಬಂದಿತು. ಲಕ್ಷ್ಮೀ ಮಾತೆ ವಿಷ್ಣುವಿನಲ್ಲಿ ಹೇಳಿದಳು, ಹೇ ಪ್ರಭು, ಈ ಹುಡುಗನಿಗೆ ಏನಾದರೂ ದಯಪಾಲಿಸು. ಆಗ ಭಗವಂತ ಹೇಳಿದನು, ದೇವಿ, ಇವನ ಹಣೆಯಲ್ಲಿ ಏನೂ ಬರೆದಿಲ್ಲ ಎಂದ ಮೇಲೆ ಇವನಿಗೆ ನಾನೇನು ನೀಡಲಿ? ಇವನ ಭಾಗ್ಯದಲ್ಲಿ ಯಾವುದೇ ಶ್ರೀಮಂತಿಕೆಯೂ ಬರೆದಿಲ್ಲ ಅಂದ ಮೇಲೆ ನಾನು ಇವನಿಗೆ ಏನನ್ನು ನೀಡಬೇಕು? ಆಗ ಲಕ್ಷ್ಮೀ ಮಾತೆ ಹೇಳಿದಳು, ನಿಮ್ಮ ಕೆಲಸವೇನೆಂದರೆ ಅದು ಕೊಡುವುದು ಮಾತ್ರ. ನೀವು ಇವನಿಗೆ ಏನಾದರೂ ಕೊಡಿ. ಆಗ ಭಗವಾನ್ ವಿಷ್ಣು ತನ್ನ ಬಳಿ ಇರುವ ವಜ್ರದ ಹಾರವನ್ನು ಹುಡುಗನಿಗೆ ನೀಡಿದನು ಮತ್ತು ಹೇಳಿದನು, ಈ ವಜ್ರದ ಹಾರವನ್ನು ತೆಗೆದುಕೋ. ಹುಡುಗ ವಜ್ರದ ಹಾರವನ್ನು ತೆಗೆದುಕೊಂಡು ತುಂಬ ಖುಷಿಯಾದನು ಮತ್ತು ಮರಳಿ ಮನೆಗೆ ಬಂದನು. ಬರುವಾಗ ಯೋಚಿಸಿದನು, ಈ ಹಾರವನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅಮ್ಮನಿಗೆ ಕೊಡುತ್ತೇನೆ. ಇದನ್ನು ನೋಡಿ ಅಮ್ಮ ತುಂಬ ಖುಷಿಯಾಗುತ್ತಾಳೆ.
ಎಂದು ಖುಷಿ ಖುಷಿಯಿಂದ ನಡೆದುಕೊಂಡು ಹೋಗುತ್ತಿದ್ದನು. ಹೀಗೆ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅವನಿಗೆ ಶೌಚಕ್ರಿಯೆ ಒದಗಿ ಬಂದಿತು. ಅವನು ಒಂದು ಕಲ್ಲಿನ ಮೇಲೆ ಹಾರವನ್ನು ಇಟ್ಟು ಶೌಚಕ್ರಿಯೆಗಾಗಿ ಹೋದನು. ಮುಗಿಸಿ ಕೈ ತೊಳೆದುಕೊಂಡು ಬಂದನು. ಬರುತ್ತಿರುವಾಗ ಒಂದು ಹದ್ದು ಬಂದು ಹಾರವನ್ನು ಎತ್ತಿಕೊಂಡು ಹಾರಿ ಹೋಯಿತು. ಈಗ ಹುಡುಗ ತುಂಬ ಚಿಂತೆಗೊಳಗಾದನು ಮತ್ತು ಅಳತೊಡಗಿದನು. ಮರಳಿ ತನಗೆ ಭಗವಂತನು ಹಾರವನ್ನು ನೀಡಿದ ಜಾಗಕ್ಕೆ ಓಡೋಡಿ ಬಂದನು. ಆಗ ಹಾರವನ್ನು ನೀಡಿದವನು ಭಗವಂತನೇ ಎಂದು ಅವನಿಗೆ ಗೊತ್ತಿರಲಿಲ್ಲ. ಅವರ ಹಿಂದೆ ಓಡೋಡಿ ಬಂದನು. ಭಗವಾನ್ ವಿಷ್ಣು ಹಾಗೂ ಲಕ್ಷ್ಮೀದೇವಿ ಸಂಚಾರ ಮಾಡುತ್ತಾ ಸಾಗಿದರು. ಅವರನ್ನು ಕೂಗಿ ಕರೆದು ಅವರ ಬಳಿ ಬಂದು ತಲುಪಿದನು. ಅಳುತ್ತಾ ಅವರಲ್ಲಿ ಬಿನ್ನವಿಸಿಕೊಂಡನು, ನೀವು ನೀಡಿದ ಹಾರವನ್ನು ಹದ್ದು ತೆಗೆದುಕೊಂಡು ಹೋಯಿತು. ಈಗ ನಾನು ಏನು ಮಾಡಬೇಕು? ನಮ್ಮ ಜೀವನದಲ್ಲಿ ಒಳ್ಳೆಯದಾಗುವಂತೆ ಏನಾದರೂ ಚಮತ್ಕಾರ ಮಾಡಿ ಎಂದು ಅವರಲ್ಲಿ ಬೇಡಿಕೊಂಡನು. ಆಗ ಭಗವಂತ ವಿಷ್ಣು ಹೇಳಿದನು, ಈಗ ನೀನು ಒಂದು ಕೆಲಸ ಮಾಡು. ನೀನೀಗ ಬ್ರಹ್ಮನ ಬಳಿ ಹೋಗು. ಆಗ ಹುಡುಗ ಕೇಳಿದನು, ಬ್ರಹ್ಮ ಎಲ್ಲಿ ಸಿಗುತ್ತಾರೆ? ಆಗ ವಿಷ್ಣು ಹೇಳಿದನು, ಬ್ರಹ್ಮ ಮುಂದೆ ಸಿಗುತ್ತಾರೆ. ಆಗ ಹುಡುಗ ಮುಂದೆ ಹೊರಟು ಬ್ರಹ್ಮನ ಬಳಿಗೆ ಬಂದನು. ಬ್ರಹ್ಮನ ಬಳಿ ಬಂದವನೇ ಹುಡುಗ ಹೇಳಿದನು, ಪ್ರಭುಗಳೇ, ನನ್ನ ಜೀವನದಲ್ಲಿ ಒಳ್ಳೆಯದಾಗುವಂತೆ ನನಗೆ ಕರುಣಿಸಿ, ಏಕೆಂದರೆ ನಾನು ತುಂಬ ಬಡವನಾಗಿದ್ದೇನೆ, ನನ್ನ ಬಳಿ ಏನೂ ಉಳಿದಿಲ್ಲ ಎಂದು ಬೇಡಿಕೊಂಡನು. ಆಗ ಬ್ರಹ್ಮ ಹೇಳಿದನು, ಎಲೆ ಬಾಲಕನೇ, ನಿನ್ನ ಅದೃಷ್ಟದಲ್ಲಿ ಕೇವಲ ದುಃಖವೇ ತುಂಬಿದೆ. ನೀನು ದುಃಖವನ್ನೇ ಅನುಭವಿಸಬೇಕು ಎಂದು ನಿನ್ನ ಭಾಗ್ಯದಲ್ಲಿ ಬರೆಯಲಾಗಿದೆ. ಅಂದ ಮೇಲೆ ನಾನು ನಿನಗೆ ಏನನ್ನು ನೀಡಲಿ? ನಿನಗೆ ಯಾವ ರೀತಿ ಸಹಾಯ ಮಾಡಲಿ? ಆಗ ಹುಡುಗ ಉತ್ತರ ನೀಡಿದನು, ಹೇ ಪ್ರಭು, ನನ್ನ ಜೀವನದಲ್ಲಿ ಒಳ್ಳೆಯದಾಗುವಂತೆ ಯಾವುದಾದರೂ ಚಮತ್ಕಾರವನ್ನು ಮಾಡು. ಆಗ ಬ್ರಹ್ಮದೇವರು ಆ ಹುಡುಗನಿಗೆ ಒಂದು ಚಿನ್ನದ ಉಂಗುರವನ್ನು ನೀಡಿದರು ಮತ್ತು ಹೇಳಿದರು, ಎಲೆ ಬಾಲಕನೇ, ಇದನ್ನು ತೆಗೆದುಕೊಂಡು ಹೋಗು. ಚಿನ್ನದ ಉಂಗುರವನ್ನು ಪಡೆದು ಭಾಗ್ಯಸಿಂಗನು ತುಂಬ ಪ್ರಸನ್ನನಾದನು ಮತ್ತು ಬ್ರಹ್ಮದೇವನಿಗೆ ಧನ್ಯವಾದಗಳು ಹೇಳಿ ಮನೆಯ ಕಡೆಗೆ ನಡೆಯುತ್ತಾ ಹೊರಟು ಬಂದನು ಮತ್ತು ಯೋಚಿಸುತ್ತಿದ್ದನು, ಈ ಉಂಗುರವನ್ನು ತೆಗೆದುಕೊಂಡು ಹೋಗಿ ನನ್ನ ಅಮ್ಮನಿಗೆ ನೀಡುತ್ತೇನೆ ಎಂದು. ಮುಂದೆ ಬರುತ್ತಿದ್ದಂತೆ ಅವನಿಗೆ ನೀರಡಿಕೆಯಾಯಿತು. ಅವನು ಒಂದು ನದಿಯಲ್ಲಿ ನೀರನ್ನು ಕುಡಿಯಲು ಕೆಳಕ್ಕೆ ಬಗ್ಗಿದನು. ಉಂಗುರವನ್ನು ಕಿಸೆಯಲ್ಲಿ ಇಟ್ಟುಕೊಂಡಿದ್ದನು. ಅದು ಜಾರಿ ನೀರಿನಲ್ಲಿ ಬಿತ್ತು. ಒಂದು ದೊಡ್ಡ ಮೀನು ಅದನ್ನು ನುಂಗಿತು. ಈಗ ಅವನು ತುಂಬ ಚಿಂತೆಗೊಳಗಾದನು ಮತ್ತು ಅಲ್ಲಿಯೇ ಕುಳಿತು ಅಳತೊಡಗಿದನು. ಅಳುತ್ತಾ ತನ್ನ ಅಮ್ಮನ ಬಳಿಗೆ ಬಂದನು ಮತ್ತು ಹೇಳಿದನು, ಅಮ್ಮ, ನನಗೆ ವಜ್ರದ ಹಾರ ದೊರೆತಿತ್ತು. ಅದನ್ನು ಹದ್ದು ತೆಗೆದುಕೊಂಡು ಹೋಯಿತು. ಆನಂತರ ಬ್ರಹ್ಮದೇವನು ನನಗೆ ಚಿನ್ನದ ಉಂಗುರವನ್ನು ನೀಡಿದರು. ಅದು ನೀರಿನಲ್ಲಿ ಬಿದ್ದಿತು. ಅದನ್ನು ದೊಡ್ಡ ಮೀನು ನುಂಗಿ ಹಾಕಿತು. ನಾನು ಹಾಗೋ ಹೀಗೋ ಮಾಡಿ ನನ್ನ ಭಾಗ್ಯವನ್ನು ಬದಲಾಯಿಸಬೇಕೆಂದುಕೊಂಡೆ. ನನ್ನ ಜೀವನದಲ್ಲೂ ಕೂಡ ಖುಷಿ ಬರುವುದರಲ್ಲಿತ್ತು. ಅದು ಕೂಡ ಹೊರಟು ಹೋಯಿತು. ಆಗ ಅಮ್ಮ ಹೇಳಿದಳು, ನಿನ್ನ ಬುದ್ಧಿಗೆ ಯಾವ ಮಂಕು ಕವಿದಿದೆಯೋ ಗೊತ್ತಿಲ್ಲ. ದಿನಕ್ಕೊಂದು ಕತೆ ಹೇಳುತ್ತಾ ಬರುತ್ತೀಯ. ಆಗ ಅವನು ಹೇಳಿದನು, ಇಲ್ಲ ಅಮ್ಮ, ಸತ್ಯವಾಗಿಯೂ ನನಗೆ ವಜ್ರದ ಹಾರ ಮತ್ತು ಒಂದು ಚಿನ್ನದ ಉಂಗುರ ಸಿಕ್ಕಿತು ಎಂದು ಎಷ್ಟೇ ಹೇಳಿದರೂ ಅಮ್ಮ ಅವನ ಮಾತನ್ನು ಒಪ್ಪಿಕೊಳ್ಳಲಿಲ್ಲ. ಆಗ ಭಾಗ್ಯಸಿಂಗ್ನು ಪುನಃ ಬ್ರಹ್ಮನ ಬಳಿ ಬಂದು ತಲುಪಿದನು ಮತ್ತು ಹೇಳಿದನು, ನೀವು ಕೊಟ್ಟ ಉಂಗುರ ನೀರಿನಲ್ಲಿ ಬಿದ್ದು ಹೋಯಿತು. ಒಂದು ದೊಡ್ಡ ಮೀನು ಅದನ್ನು ನುಂಗಿ ಹಾಕಿತು.
ಪ್ರಭುಗಳೇ, ನಮ್ಮ ಜೀವನದಲ್ಲಿ ಏನಾದರೂ ಒಳ್ಳೆಯದು ಆಗುವ ಹಾಗೆ ಕರುಣಿಸಿ ಅಂದಾಗ ಬ್ರಹ್ಮನು ಭಾಗ್ಯಸಿಂಗ್ನನ್ನು ಶಂಕರನ ಬಳಿಗೆ ಕರೆದುಕೊಂಡು ಬಂದರು. ಆಗ ಶಿವಪರಮಾತ್ಮರು ಹೇಳಿದರು, ಇವನ ಭಾಗ್ಯದಲ್ಲಿ ಏನೂ ಬರೆದಿಲ್ಲ, ಆದರೂ ಇವನಿಗೆ ಒಳ್ಳೆಯದಾಗುವಂತೆ ಏನಾದರೂ ಕರುಣಿಸಬೇಕು ಎಂದುಕೊಂಡು ಈಶ್ವರನು ಒಂದು ವಜ್ರದ ಗಂಟನ್ನು ಭಾಗ್ಯಸಿಂಗ್ನಿಗೆ ನೀಡಿದನು ಮತ್ತು ಹೇಳಿದನು, ಮಗು, ಇದನ್ನು ತೆಗೆದುಕೊಂಡು ಹೋಗು, ನಿನ್ನ ಜೀವನದಲ್ಲಿ ಒಳ್ಳೆಯದಾಗುತ್ತದೆ. ಈಗ ವಜ್ರದ ಹರಳುಗಳಿರುವ ಗಂಟನ್ನು ತೆಗೆದುಕೊಂಡು ಖುಷಿ ಖುಷಿಯಿಂದ ಭಾಗ್ಯಸಿಂಗ್ನು ತನ್ನ ಮನೆಯ ಕಡೆಗೆ ಹೊರಟನು. ಇಂದು ಕೂಡ ಇದನ್ನೇ ಯೋಚಿಸುತ್ತಾ ಮನೆಯ ಕಡೆಗೆ ಬರುತ್ತಿದ್ದನು. ಅವನು ಮನೆಗೆ ತೆಗೆದುಕೊಂಡು ಹೋಗಿ ಇದನ್ನು ಅಮ್ಮನಿಗೆ ಕೊಡುತ್ತೇನೆ, ಅಮ್ಮ ತುಂಬ ಖುಷಿಯಾಗುತ್ತಾಳೆ. ಅವನು ಮನೆಗೆ ಬಂದು ತಲುಪುತ್ತಿದ್ದಂತೆ ಅವನ ಅಮ್ಮ ಕೂಲಿ ಕೆಲಸಕ್ಕಾಗಿ ಹೊರ ಹೋಗಿದ್ದಳು. ಅವನು ವಜ್ರದ ಹರಳುಗಳನ್ನು ತೆಗೆದು ಒಂದು ಚೊಂಬಿನಲ್ಲಿ ಇಟ್ಟನು. ತನ್ನ ಅಮ್ಮನನ್ನು ಹುಡುಕಲು ಮನೆಯಿಂದ ಹೊರಟು ಹೋದನು. ಇತ್ತ ಕಡೆ ಅಲ್ಲಿಯವರೆಗೆ ಕಳ್ಳರು ಮನೆಯ ಒಳಗೆ ನುಗ್ಗಿದರು. ಯಾವ ಚೊಂಬಿನಲ್ಲಿ ವಜ್ರದ ಹರಳುಗಳನ್ನು ಇಟ್ಟಿದ್ದನೋ ಅದೇ ಲೋಟವನ್ನು ಕದ್ದು ಹೊರಟು ಹೋದರು. ಅಮ್ಮನನ್ನು ಜೊತೆಗೆ ಕರೆದುಕೊಂಡು ಮನೆಗೆ ಮರಳಿ ಬಂದಾಗ ಅವನು ಚೊಂಬಿನಲ್ಲಿ ಇಟ್ಟಿದ್ದ ವಜ್ರದ ಹರಳುಗಳು ಮಾಯವಾಗಿದ್ದವು ಮತ್ತು ಅಮ್ಮನಲ್ಲಿ ಅಳುತ್ತಾ ಹೇಳಿದ, ಅಮ್ಮ, ನನಗೆ ವಜ್ರದ ಹರಳುಗಳಿರುವ ಗಂಟು ಸಿಕ್ಕಿತು, ಕಳ್ಳರು ಅದನ್ನು ತೆಗೆದುಕೊಂಡು ಹೋಗಿದ್ದಾರೆ. ಆಗ ಅಮ್ಮ ಹೇಳಿದಳು, ಹೋಗು ಹೋಗು, ಪ್ರತಿದಿನ ನಿನ್ನದು ಇದೇ ಆಯಿತು, ಏನಾದರೂ ಒಂದು ಹೇಳುತ್ತಾ ಇರುತ್ತೀಯ, ಯಾವುದಾದರೂ ಕತೆ ಕಟ್ಟುತ್ತೀಯ. ಈಗ ಭಾಗ್ಯಸಿಂಗ್ನು ತುಂಬ ನಿರಾಶೆಗೊಳಗಾದನು. ಮಾರನೇ ದಿನ ಮತ್ತೊಮ್ಮೆ ಅವನು ಬ್ರಹ್ಮನ ಬಳಿ ಬಂದು ಅಳಲು ಶುರು ಮಾಡಿದನು. ಭಗವಂತ, ನಾನು ನೀವು ಕೊಟ್ಟ ವಜ್ರದ ಹರಳುಗಳನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಟು ಅಮ್ಮನನ್ನು ಹುಡುಕಲು ಹೊರಟು ಬಂದೆ. ನನ್ನ ವಜ್ರದ ಹರಳುಗಳು ಮಾಯವಾಗಿದ್ದವು. ನಾನು ಹರಳುಗಳನ್ನು ಇಟ್ಟ ಲೋಟವೇ ಮಾಯವಾಗಿದೆ. ಆಗ ಬ್ರಹ್ಮ ಹೇಳಿದರು, ಮಗು, ಇನ್ನು ಮುಂದೆ ನಿನಗೆ ನಾನು ಯಾವ ರೀತಿಯ ಸಹಾಯ ಮಾಡಲು ಸಾಧ್ಯವಿಲ್ಲ. ಈಗ ಬ್ರಹ್ಮನಾಗಲಿ, ವಿಷ್ಣುವಾಗಲಿ ಅಥವಾ ಮಹೇಶ್ವರನಾಗಲಿ ಅಥವಾ ಮುಕ್ಕೋಟಿ ದೇವತೆಗಳಾಗಲಿ ಯಾರೂ ಕೂಡ ನಿನಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ಆಗ ಭಾಗ್ಯಸಿಂಗ್ ಹೇಳಿದನು, ಭಗವಂತ, ಹಾಗಾದರೆ ನಾನೇನು ಮಾಡಲಿ? ಆಗ ಬ್ರಹ್ಮ ಹೇಳಿದನು, ಈಗ ನೀನು ಒಂದು ಕೆಲಸ ಮಾಡು. ನಾಳೆಯಿಂದ ಪ್ರತಿದಿನ ಹೋಗಿ ಭಗವಂತ ಶಂಕರನ ಬಾಗಿಲನ್ನು ಬಡಿ. ಏಕೆಂದರೆ ಅವನ ಬಾಗಿಲಿನಲ್ಲಿ ಯಾವಾಗಲೂ ಭಾಗ್ಯದೇವಿಯು ಸುಳಿಯುತ್ತಾ ಇರುತ್ತಾಳೆ. ನಿನ್ನ ದುಃಖ ಹಾಗೂ ನೋವು ಅಲ್ಲಿ ದೂರವಾಗಲು ಸಾಧ್ಯ. ಆಗ ಭಾಗ್ಯಸಿಂಗ್ ಹೇಳಿದನು, ಪ್ರಭುಗಳೇ, ನಾನು ಅಲ್ಲಿಗೆ ಹೋಗಿ ಏನು ಮಾಡಬೇಕು? ಆಗ ಬ್ರಹ್ಮದೇವ ಹೇಳಿದನು, ಅಲ್ಲಿಗೆ ಹೋಗಿ ಏನು ಮಾಡುವ ಹಾಗಿಲ್ಲ. ಕೇವಲ ಭಗವಂತ ಈಶ್ವರನನ್ನು ನೋಡಲು ಪ್ರಯತ್ನಿಸು. ಕೇವಲ ದರ್ಶನ ಮಾಡಬೇಕು ಮತ್ತು ಏನನ್ನೂ ಮಾಡಬಾರದು ಅಥವಾ ಕೇಳಿಕೊಳ್ಳಬಾರದು. ಸುಮ್ಮನೆ ನಿರಾಶನಾಗಿ ಅವನು ತನ್ನ ಮನೆಗೆ ಮರಳಿ ಬಂದನು. ಮಾರನೇ ದಿನವಾಗುತ್ತಿದ್ದಂತೆ ಭಾಗ್ಯಸಿಂಗ್ನು ಭಗವಂತ ಶಂಕರನ ಮಂದಿರದ ಬಾಗಿಲ ಬಳಿ ಬಂದು ತಲುಪಿದನು. ಅಲ್ಲಿ ಭಾಗ್ಯದೇವಿಯು ಪ್ರತಿದಿನ ತನ್ನ ಪಹರೆ ನಡೆಸುತ್ತಿದ್ದಳು. ಭಾಗ್ಯಸಿಂಗ್ನು ಅಲ್ಲಿಗೆ ಬಂದು ಭಗವಂತ ಶಿವನ ದರ್ಶನಕ್ಕಾಗಿ ಕಾಯತೊಡಗಿದನು. ಇಡೀ ದಿನ ಕುಳಿತುಕೊಳ್ಳುತ್ತಿದ್ದನು. ಸಂಜೆ ಮರಳಿ ಬರುತ್ತಿದ್ದನು. ಮತ್ತೆ ಮಾರನೇ ದಿನ ಬೆಳಗಾಗುತ್ತಿದ್ದಂತೆ ಭಗವಂತ ಪರಶಿವನ ಬಳಿಗೆ ಬಂದು ಬಾಗಿಲಲ್ಲಿ ಕುಳಿತು ಅವನ ದರ್ಶನಕ್ಕಾಗಿ ಕಾಯತೊಡಗಿದನು ಮತ್ತು ಸಂಜೆಯವರೆಗೂ ಕುಳಿತು ಹೊರಟು ಬಂದನು. ಈ ರೀತಿಯಲ್ಲಿ ಶಿವನ ಮಂದಿರಕ್ಕೆ ಹೋಗುತ್ತಾ ಶಂಕರನ ದರ್ಶನಕ್ಕಾಗಿ ಕಾಯುತ್ತಾ ಹಲವಾರು ದಿನಗಳು ಕಳೆದು ಹೋದವು. ಒಂದು ದಿನ ಭಗವಂತ ಶಂಕರನು ಭಾಗ್ಯದೇವಿಯಲ್ಲಿ ಹೇಳಿದನು, ನೀವಂತೂ ಹಣೆಬರಹವನ್ನು ಬದಲಿಸುವ ದೇವಿಯಾಗಿದ್ದೀರಿ ಮತ್ತು ಈ ಹುಡುಗನು ಪ್ರತಿದಿನ ಸರಿಯಾದ ಸಮಯಕ್ಕೆ ನಮ್ಮ ಬಾಗಿಲ ಬಳಿ ಬರುತ್ತಾನೆ. ನನ್ನ ದರ್ಶನಕ್ಕಾಗಿ ಕಾದು ಕುಳಿತಿರುತ್ತಾನೆ ಮತ್ತು ಸಂಜೆ ಹೊರಟು ಹೋಗುತ್ತಾನೆ. ಒಂದು ಕೆಲಸ ಮಾಡು, ಇವನಿಗೆ ಏನಾದರೂ ದಯಪಾಲಿಸು. ಇವನ ಜೀವನದಲ್ಲಿ ಏನಾದರೂ ಹೊಸ ಬದಲಾವಣೆಗಳಾಗಲಿ. ಆಗ ಭಾಗ್ಯದೇವಿ ಹೇಳಿದಳು, ಪ್ರಭುಗಳೇ, ಬ್ರಹ್ಮದೇವನು ಇವನ ಭಾಗ್ಯದಲ್ಲಿ ಏನನ್ನೂ ಬರೆದಿಲ್ಲ. ಇವನ ಹಣೆಬರಹದಲ್ಲಿ ಕೇವಲ ದುಃಖವೇ ತುಂಬಿಕೊಂಡಿದೆ. ಸಂಪೂರ್ಣವಾಗಿ ಸಂಕಟಮಯವಾಗಿದೆ. ಅಂದ ಮೇಲೆ ಇವನಿಗೆ ನಾನು ಏನನ್ನು ನೀಡಲಿ? ಆಗ ಶಂಕರನು ಉತ್ತರ ನೀಡಿದನು, ನೀನಂತೂ ಭಾಗ್ಯವನ್ನು ಕರುಣಿಸುವ ದೇವಿಯಾಗಿದ್ದೀಯ. ನೀನು ಇವನಿಗೆ ಏನನ್ನಾದರೂ ಕೊಡಲು ಸಾಧ್ಯ. ಆಗ ಭಾಗ್ಯದೇವಿಯು ಹೇಳಿದಳು, ಪ್ರಭು, ಇವನಿಗೆ ನಾನು ಏನನ್ನು ನೀಡಲಿ? ಆಗ ಪರಶಿವನು ಉತ್ತರ ನೀಡಿದನು, ನನ್ನ ಬಾಗಿಲ ಬಳಿ ಯಾರಾದರೂ ಬಂದು ಖಾಲಿ ಕೈಯಲ್ಲಿ ಹೊರಟು ಹೋದರೆ ನನಗೆ ಇಷ್ಟವಾಗುವುದಿಲ್ಲ. ಇದು ನನ್ನ ಆದೇಶವಾಗಿದೆ. ಇವನಿಗೆ ಏನನ್ನಾದರೂ ಕೊಟ್ಟು ಕಳುಹಿಸು. ಇವನ ವಿಧಿ ಬರಹ ಏನಿದೆಯೋ ಅದನ್ನೆಲ್ಲ ಅಳಿಸಿ ಹಾಕು. ಹೀಗೆ ಭಾಗ್ಯದೇವಿಯು ಶಿವಮಂದಿರದ ಬಾಗಿಲ ಮುಂದೆ ಸ್ವಚ್ಛ ಮಾಡುತ್ತಿರುವಾಗ ಎದುರಿಗೆ ಬಾಗಿಲ ಬಳಿ ಭಾಗ್ಯಸಿಂಗನು ಕುಳಿತುಕೊಂಡಿದ್ದನು. ಆಗ ಭಾಗ್ಯದೇವಿಯು ಒಂದು ಚಿನ್ನದ ನಾಣ್ಯವನ್ನು ಅವನ ಬಳಿಗೆ ಎಸೆದಳು. ಅವನು ಚಿನ್ನದ ನಾಣ್ಯವನ್ನು ತೆಗೆದುಕೊಂಡು ಖುಷಿಯಾಗಿ ತನ್ನ ಅಮ್ಮನ ಬಳಿಗೆ ಮನೆಗೆ ಬಂದನು. ಅಮ್ಮನು ಚಿನ್ನದ ನಾಣ್ಯವನ್ನು ನೋಡಿ ತಕ್ಷಣ ಊಟ ತಿಂಡಿಯ ವ್ಯವಸ್ಥೆ ಮಾಡಿದಳು ಮತ್ತು ಖುಷಿಯಾದಳು. ಇಬ್ಬರೂ ಸೇರಿ ತುಂಬ ಖುಷಿಯಿಂದ ಭೋಜನ ಮಾಡಿದರು. ಮತ್ತೆ ಮಾರನೆಯ ದಿನವಾಯಿತು. ಆಗ ಅಮ್ಮ ವಿಚಾರ ಮಾಡಿದರು, ನಮ್ಮ ಮೇಲೆ ಪ್ರಭುವಿನ ಕೃಪೆಯಾಗಿದೆ, ಚಿನ್ನದ ನಾಣ್ಯ ದೊರೆತಿದೆ, ಇದರಿಂದ ಯಾವುದಾದರೂ ಒಂದು ವ್ಯಾಪಾರವನ್ನು ಮಾಡೋಣ ಎಂದು ಅಮ್ಮ ಯೋಚಿಸಿದಳು. ಆಯಿತು, ನಾವು ಮೀನಿನ ವ್ಯಾಪಾರವನ್ನು ಪ್ರಾರಂಭಿಸೋಣ ಎಂದುಕೊಂಡಳು ಮತ್ತು ಮೀನನ್ನು ತರಲು ಬಾಜಾರಿಗೆ ಬಂದಳು. ಒಂದು ದೊಡ್ಡ ಮೀನನ್ನು ಖರೀದಿಸಿ ಮಾರಾಟಕ್ಕೆ ತೆಗೆದುಕೊಂಡು ಬಂದಳು. ಮನೆಗೆ ತರುವವರೆಗೂ ಆ ಮೀನು ಸತ್ತು ಹೋಗಿತ್ತು. ಆಗ ಅಮ್ಮನು ಆ ಮೀನಿನ ಹೊಟ್ಟೆಯನ್ನು ಕೊಯ್ದಳು. ಅದರ ಹೊಟ್ಟೆಯಲ್ಲಿ ಅದೇ ಚಿನ್ನದ ಉಂಗುರ ಸಿಕ್ಕಿತು. ಈ ಉಂಗುರವನ್ನು ಬ್ರಹ್ಮ ಭಾಗ್ಯಸಿಂಗನಿಗೆ ನೀಡಿದ್ದನು. ಅಮ್ಮ ಭಾಗ್ಯಸಿಂಗನಿಗೆ ಹೇಳಿದಳು, ನೋಡು ಮಗ, ಈ ಮೀನಿನ ಹೊಟ್ಟೆಯಿಂದ ಚಿನ್ನದ ಉಂಗುರ ಬಂದಿದೆ. ಆಗ ಭಾಗ್ಯಸಿಂಗ್ ಹೇಳಿದನು, ಅಮ್ಮ, ಇದೇ ಉಂಗುರವನ್ನು ಬ್ರಹ್ಮದೇವರು ನನಗೆ ನೀಡಿದ್ದರು. ಇದು ಅದೇ ಉಂಗುರವಾಗಿದೆ. ಇದನ್ನು ಕೇಳಿ ಅಮ್ಮ ಇನ್ನೂ ಖುಷಿಯಾದಳು. ಒಂದು ದಿನ ಅಮ್ಮ ಹೇಳಿದಳು, ಇಂದು ನಾನು ಬ್ರಾಹ್ಮಣರಿಗೆ ಭೋಜನದ ವ್ಯವಸ್ಥೆ ಮಾಡುತ್ತೇನೆ. ಮಗನೇ, ನೀನು ಒಂದು ಕೆಲಸ ಮಾಡು, ಕಾಡಿಗೆ ಹೋಗಿ ಕಟ್ಟಿಗೆಯನ್ನು ತೆಗೆದುಕೊಂಡು ಬಾ. ಆಗ ಭಾಗ್ಯಸಿಂಗನು ಕಾಡಿಗೆ ಕಟ್ಟಿಗೆಯನ್ನು ತರಲು ಹೋದನು. ಒಣಗಿದ ಮರದ ಮೇಲೆ ಕಟ್ಟಿಗೆಯನ್ನು ಕಡಿಯಲು ಹತ್ತಿದನು. ಆಗ ಅವನಿಗೆ ಒಂದು ಟೊಂಗೆಯ ಮೇಲೆ ನೇತಾಡುತ್ತಿದ್ದ ಹಾರವು ಕಣ್ಣಿಗೆ ಬಿತ್ತು. ಇದೇ ಹಾರವನ್ನು ಹದ್ದು ತೆಗೆದುಕೊಂಡು ಹಾರಿ ಹೋಗಿತ್ತು. ಅವನು ತುಂಬ ಖುಷಿಯಾದನು. ಹಾರವನ್ನು ತೆಗೆದುಕೊಂಡು ಮನೆಯ ಕಡೆಗೆ ಹೊರಟು ಬಂದನು. ದಾರಿ ಮಧ್ಯದಲ್ಲಿ ಅವನಿಗೆ ತುಂಬ ನೀರಡಿಕೆಯಾಗಿತ್ತು. ಏನಾದರೂ ವಸ್ತು ಸಿಕ್ಕರೆ ಅದರಲ್ಲಿ ಹಾರವನ್ನು ಇಟ್ಟು ನೀರು ಕುಡಿಯಲು ಹೋಗಬೇಕೆಂದುಕೊಂಡನು. ಆಗ ಒಂದು ಚೊಂಬು ಅವನ ದೃಷ್ಟಿಗೆ ಬಿದ್ದಿತು. ಆಗ ಅವನು ಚೊಂಬನ್ನು ಎತ್ತಿಕೊಂಡನು. ಅದರಲ್ಲಿ ವಜ್ರದ ಹರಳುಗಳೇ ತುಂಬಿದ್ದವು. ಆಗ ಅವನಿಗೆ ಅರ್ಥವಾಯಿತು, ಇದು ಅದೇ ವಜ್ರದ ಹರಳುಗಳಿರುವ ಚೊಂಬಾಗಿದೆ. ಈ ಚೊಂಬು ಕೆಲವು ದಿನಗಳ ಹಿಂದೆ ನಮ್ಮ ಮನೆಯಿಂದ ಮಾಯವಾಗಿತ್ತು. ವಜ್ರದ ಹಾರ ಮತ್ತು ವಜ್ರದ ಹರಳುಗಳಿರುವ ಚೊಂಬನ್ನು ತೆಗೆದುಕೊಂಡು ಭಾಗ್ಯಸಿಂಗನು ತನ್ನ ಅಮ್ಮನ ಬಳಿಗೆ ಬಂದನು. ಚೊಂಬು ಮತ್ತು ಹಾರವನ್ನು ತನ್ನ ಅಮ್ಮನಿಗೆ ನೀಡಿದನು.
ಮತ್ತು ಎಲ್ಲ ವಿಷಯವನ್ನು ಹೇಳಿದನು. ಇದನ್ನು ಕೇಳಿ ಅವನ ಅಮ್ಮ ತುಂಬ ಖುಷಿಯಾದಳು. ನಿಧಾನವಾಗಿ ಭಾಗ್ಯಸಿಂಗ್ನ ಅದೃಷ್ಟವು ಬದಲಾಯಿತು. ವೀಕ್ಷಕರೇ, ಬಲ್ಲವರು ಹೇಳುತ್ತಾರೆ, ಯಾವಾಗ ಭಾಗ್ಯದೇವಿಯ ಕೃಪೆ ಆಗುತ್ತದೆಯೋ ಆಗ ಜೀವನದ ಭಾಗ್ಯವೂ ಕೂಡ ಬದಲಾಗುತ್ತದೆ. ನಿಮ್ಮ ಜೀವನದ ಎಷ್ಟು ದಾರಿಗಳು ಮುಚ್ಚಿ ಹೋಗಿದ್ದರೂ ಎಲ್ಲ ದಾರಿಗಳು ತನ್ನಿಂದ ತಾನೇ ತೆರೆಯುತ್ತಾ ಸಾಗುತ್ತವೆ ಮತ್ತು ನಿಧಾನವಾಗಿ ಆ ವ್ಯಕ್ತಿಯು ಧನಿಕನಾಗುತ್ತಾನೆ. ಎಲ್ಲಿಯವರೆಗೆ ಭಾಗ್ಯದ ಬಾಗಿಲು ತೆರೆಯುವುದಿಲ್ಲವೋ ಅಲ್ಲಿಯವರೆಗೂ ಅದೃಷ್ಟದ ಬಾಗಿಲು ತೆರೆಯುವುದಿಲ್ಲ. ಚಿನ್ನದ ಹಾರವೇ ಸಿಕ್ಕಿರಲಿ, ವಜ್ರದ ಹಾರವೇ ಕೊಟ್ಟಿರಲಿ ಅಥವಾ ಧನ ದೌಲತ್ತನ್ನು ಕೊಟ್ಟಿರಲಿ, ಅದು ಒಂದು ದಿನ ನಿಧಾನವಾಗಿ ನಶಿಸಿ ಹೋಗುತ್ತದೆ. ಎಲ್ಲಿಯವರೆಗೆ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವುದಿಲ್ಲವೋ ಅಲ್ಲಿಯವರೆಗೆ ಹೀಗೆ ಸಾಗುತ್ತಿರುತ್ತದೆ. ಯಾವಾಗ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತಿದೆಯೋ ಆಗ ನಿಮ್ಮ ಎಲ್ಲ ಭಾಗ್ಯದ ದಾರಿಗಳು ಒಂದೊಂದಾಗಿ ತೆರೆಯುತ್ತಾ ಸಾಗುತ್ತವೆ. ಒಂದು ವೇಳೆ ನಿಮ್ಮ ಅದೃಷ್ಟದ ಭಾಗ್ಯವು ಮಲಗಿ ನಿದ್ರಿಸುತ್ತಿದ್ದರೆ ಅದು ನಿಮಗೆ ಜೊತೆಯಾಗಿ ನಿಲ್ಲುವುದಿಲ್ಲ. ಹಾಗಾದಾಗ ಏನು ಮಾಡಬೇಡಿ, ಎಲ್ಲಿಗೂ ಹೋಗಬೇಡಿ, ಏನನ್ನೂ ಬೇಡಬೇಡಿ. ಕೇವಲ ಭಗವಂತ ಶಿವನ ಮಂದಿರದ ಬಾಗಿಲ ಬಳಿ ಬಂದು ಅವನನ್ನು ಸ್ಮರಣೆ ಮಾಡುತ್ತೀರಿ, ಅವನ ದರ್ಶನಕ್ಕಾಗಿ ಕಾಯುತ್ತೀರಿ. ಒಂದು ದಿನ ನಿಮ್ಮ ಭಾಗ್ಯದ ಬಾಗಿಲು ತೆರೆದೇ ತೆರೆಯುತ್ತದೆ ಮತ್ತು ನಿಮ್ಮ ಅದೃಷ್ಟಕ್ಕೆ ಹೊಳಪು ಮೂಡೇ ಮೂಡುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಖುಷಿಯನ್ನು ತುಂಬುತ್ತದೆ. ವೀಕ್ಷಕರೇ, ಇದಾಗಿತ್ತು ವಿಧವೆ ಮಹಿಳೆ ಪಾರುವಿನ ಕತೆ. ಪಾರುವಿನ ಜೀವನ ಈಗ ದುರಾದೃಷ್ಟದಿಂದ ಅದೃಷ್ಟದ ಕಡೆಗೆ ಸಾಗಿತು. ಈಗ ಅವಳ ಜೀವನದಲ್ಲಿ ಭಾಗ್ಯ ಮೂಡಿತು ಮತ್ತು ನೆಮ್ಮದಿಯ ಜೀವನವನ್ನು ಕಳೆಯತೊಡಗಿದಳು. ಒಂದು ದಿನ ಅವಳು ಧನಿಕಳಾದಳು. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ನಮ್ಮ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಅವಶ್ಯವಾಗಿ ತಿಳಿಸಿ. ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.